ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ. ಇವತ್ತು ಒಂದು ಚಲನಚಿತ್ರ ರಂಗದ ಒಂದು ಹೆಸರಾಂತ ನಟ, ಅವರು ಶೂಟಿಂಗಿಗೋಸ್ಕರ ಒಂದು ಮನೆ ಕಟ್ಟಿದ್ದಾರೆ. ನಾನು ಅವ್ರ ಜೊತೆ ಸುಮಾರು ಚಲನಚಿತ್ರಗಳಲ್ಲಿ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಹಾಗೂ ನನ್ನದೇ ಆದ ಚಲನಚಿತ್ರಗಳಲ್ಲಿ, ನನ್ನ ಸ್ವಂತ ಚಿತ್ರಗಳಲ್ಲಿ ಅವರೊಂದು ನಾಲ್ಕು ಚಲನಚಿತ್ರ ಅಭಿನಯಿಸಿದ್ದಾರೆ. ಒಂದು ಚಲನಚಿತ್ರ ನನ್ನ ನಿರ್ದೇಶನದಲ್ಲಿ ಅವರು ಆ್ಯಕ್ಟ್ ಕೂಡ ಮಾಡಿದ್ದಾರೆ. ಏನಂದರೆ ನನ್ನ ಅವರ ಕಾಂಬಿನೇಷನಲ್ಲಿ ಒಂದು ಸೂಪರ್ ಡೂಪರ್ ಹಿಟ್ ಚಿತ್ರ ಬಂದ್ಬಿಟ್ಟು ದುರ್ಗಾಶಕ್ತಿ. ವ್ಯಕ್ತಿ ಯಾರು ಅಂದರೆ ಡೈನಾಮಿಕ್ ದೇವರಾಜ್. ದೇವರಾಜ್ ಅವರು ಚಲನಚಿತ್ರರಂಗದಲ್ಲಿ ಬಹಳ ಕಷ್ಟಪಟ್ಟು ದುಡಿದು ಒಂದು ದೊಡ್ಡ ಹೆಸರನ್ನು ಮಾಡಿ ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಇವತ್ತಿನ ದಿವಸ ಚಲನಚಿತ್ರರಂಗಕ್ಕೆ ಏನಾದ್ರು ಒಂದು ನಂದು ಕೊಡುಗೆ ಇರಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಆ ರಾಮೋಹಳ್ಳಿ ಹತ್ರ ಇರ್ತಕ್ಕಂಥ ಒಂದು ಭೀಮನ ಕೊಪ್ಪ ಅನ್ನೋ ಒಂದು ಸಣ್ಣ ಹಳ್ಳಿನಲ್ಲಿ, ಅಂದರೆ ನಮಗೆ ಬ್ಯಾಂಗ್ಳೂರಿಗೆ ಒಂದು ಆಲ್ಮೋಸ್ಟ್ ಒಂದು ಸಿಟಿಗೆ ಒಂದು twenty to twenty five kilometres ಆಗುತ್ತೆ. ಅಂದರೆ ನಮಗೆ ನಿಯರ್ ಬೈ ಇರೋದ್ರಿಂದ ಶೂಟಿಂಗ್ ಸ್ಪಾಟು ಇಲ್ಲಿ ಇಷ್ಟು ದೂರ ಬಂದು ಶೂಟಿಂಗ್ ಮಾಡಿದಾಗ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ರೀತಿ ಇಲ್ಲಿ ಶೂಟಿಂಗ್ ನಾವು ಮಾಡ್ಕೋಬೋದು. ಇವತ್ತು ದೇವರಾಜ್ ಅವರು ಶೂಟಿಂಗಿಗೋಸ್ಕರ ಕಟ್ಟಿರ್ತಕ್ಕಂಥ ಮನೇನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಒಳಗೆ ಹೋಗಿ ನೋಡೋಣ. ಬನ್ನಿ ವೀಕ್ಷಕರೇ. ಈ ಜಾಗ ಬಂದು ಸರಿ ಸುಮಾರು ಒಂದು ಎಕರೆ ಐದು ಗುಂಟೆಯಷ್ಟು ದೊಡ್ಡ ವಿಸ್ತಾರವಾದ ಜಾಗ. ಬನ್ನಿ, ಒಳಗಡೆ ಶೂಟಿಂಗ್ ಮನೆಯನ್ನ ತೋರಿಸ್ತೀನಿ. ಬನ್ನಿ. ನಮಸ್ತೆ ಕೃಷ್ಣಪ್ಪನವ್ರೆ.
ಸರ್ ನಮಸ್ತೆ ಸರ್.
ಇವ್ರ ಹೆಸರು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಇವರು ಈ ಜಾಗನೆಲ್ಲ ನೋಡ್ಕೊಳ್ತಾ ಇದ್ದಾರೆ.
ಕೃಷ್ಣಪ್ಪ ಸರ್ ಸರ್ ಹೌದು ಸರ್.
ಈ ಜಾಗ ಯಾರ್ದು ಕೃಷ್ಣಪ್ಪನವ್ರೆ?
ನಮ್ಮ ಅಣ್ಣವ್ರದ್ದು, ದೇವರಾಜ್ ಅಣ್ಣವ್ರದ್ದು, ಅಣ್ಣವ್ರದ್ದು ಅಣ್ಣವ್ರದ್ದು ಅಣ್ಣವ್ರದ್ದು
ದೇವರಾಜ್ ಅವ್ರದ್ದು. ಹಾ, ಇಲ್ಲಿ ಮನೆಯಲ್ಲಿ ಶೂಟಿಂಗ್ ಕೊಡ್ತಾ ಇದ್ದಾರೆ.
ಹ್ಞೂ,
ಎಷ್ಟು ಚಲನಚಿತ್ರಗಳಾಗಿದೆ ಇಲ್ಲಿವರೆಗೂ?
ಸುಮಾರು ಒಂದು ನೂರು ನೂರೈವತ್ತು ಮೇಲೆ ಆಗಿದೆ ಸರ್.
ನೂರು ನೂರೈವತ್ತು ಚಿತ್ರಗಳು ಶೂಟಿಂಗ್ ಆಗಿದಾವ?
ಹಾಂ ಸೊ ಸೀರಿಯಲ್ಲು ಸಿಕ್ಕಾಪಟ್ಟೆ ಆಗಿದೆ ಸರ್, ಅದು ಜಾಸ್ತಿ ಆಗಿದೆ ಸೀರಿಯಲ್ಸು.
ಹಾ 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 ಸೀರಿಯಲ್ಸ್. ಒಂದ್ ಸ್ವಲ್ಪ ಮನೆ ತೋರಿಸ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ ಹಾಂ ತೋರಿಸ್ತೀನಿ ಸರ್. ಸರ್
ಬನ್ನಿ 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 ವೀಕ್ಷಕರೇ.
ಸರ್
ಈ ನಮ್ಮ ಕೃಷ್ಣಪ್ಪನವರು ಈ ಮನೆ ಬಗ್ಗೆ ಎಲ್ಲ ವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ.
ಸರ್
ಇದು ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾ ಇದ್ದಾರಾ?
ಹೌದು ಸರ್, ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾರೆ.
ಇದು ಒಂದು ಹಾಲ್ ತರ ಮಾಡಿದ್ದಾರೆ.
ಹಾಲು ಅದು ರೂಮು ಸರ್, Room sir,
ಇದು ರೂಮಾ? ಬನ್ನಿ.
ಇದು ರೂಮು ಸರ್. ಇದು
ಹ್ಮ್ ಹ್ಮ್ ಹ್ಮ್
ಇದು ಟಾಯ್ಲೆಟ್ ರೂಮ್ ಸರ್ ಇದೆಲ್ಲ.
ಈಗ ದೇವರಾಜ್ ಅವರು ಫ್ರೀ ಇದ್ದಾಗೆಲ್ಲ ಇಲ್ಲಿ ಬಂದು ಇರ್ತಾರ, ವಾಸ ಮಾಡ್ತಾರ ಇಲ್ಲಿ?
ಇಲ್ಲ ಸರ್, ಬರಲ್ಲ ಸರ್ ಅವರು. ಹ್ಞೂ, ಇಲ್ಲ ಸರ್, ಬಂದೇ ಇಲ್ಲ ಸರ್.
ಬರೋದಿಲ್ವಾ? ಬಂದೇ ಇಲ್ಲ.
ಬಂದೇ ಇಲ್ಲ.
ಅವ್ರ ಮಕ್ಕಳು
ಯಾವಾಗ ಮಕ್ಕಳು ಅಷ್ಟೇ ಸರ್, ಬಂದಿಲ್ಲ.
ಬಂದಿಲ್ಲ.
ಹ್ಞೂ, ಬಂದಿಲ್ಲ ಸರ್.
ಪರಿಪೂರ್ಣವಾಗಿ ಇದನ್ನ ಶೂಟಿಂಗಿಗೆ ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹಾಂ ಹೌದು ಸರ್, ಹೌದು ಹೌದು ಸರ್, ಬಂದೇ ಇಲ್ಲ.
ಹೌದಾ? ಹಾ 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 ಇಲ್ಲೊಂದು ಫೋಟೋ ಇದೆ ಅಷ್ಟೇ ದೇವರಾಜ್ ಸರ್ದು.
ಹೌದು ಸರ್, ಹೌದು.
ಹ್ಮ್ ಇಲ್ಲಿ ಒಂದು open kitchen with dining table.
ಇದು Kitchen sir ಇದು.
ಹ್ಮ್
ಇದೆಲ್ಲ ಕಿಚನ್ ಸರ್ ಇದು.
ಒಂದಷ್ಟು ದೇವರಾಜ್ ಅವರು ಅವ್ರಿಗೆ ಬಂದಂತ ಶೀಲ್ಡ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ.
ಹ್ಞೂ ಹಾಂ, ಇನ್ನೂ ಚಿಕ್ಕಪಟ್ಟೆ ಇದೆ ಸರ್ ಅದು, ಸ್ವಲ್ಪ ಇಟ್ಟಿದ್ದೀವಿ ಅಷ್ಟೇ.
ಇಂದ್ರಜಿತ್ ಪಿಕ್ಚರ್ ಇಲ್ಲಿದೆ, ಹೃದಯ ಗೀತೆದಿದೆ, ಹಾ ನೆನಪಿನ ಕಾಣಿಕೆಗಳು ಕೊಟ್ಟಿರೋಂಥದ್ದು.
ಹಾಂ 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 ಹೌದು.
ಹ್ಮ್
ಇನ್ನು ಬೇಜಾನ್ ಇದೆ, ನಾವೆಲ್ಲ ಒಂದು ಸ್ವಲ್ಪ ಇಟ್ಟಿದ್ದೀವಿ. ಎಲ್ಲ ಎಲ್ಲ ಬಾಕ್ಸಲ್ಲಿ ತುಂಬಿ ಇಟ್ಟಿದ್ದೀವಿ ಸರ್ ಎಲ್ಲ ಹಣ.
ಹೌದಾ? ಹಾ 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 ನನ್ನ ಚಲನಚಿತ್ರ ಅಸ್ತ್ರ ಅನ್ನೋ ಒಂದು ಪಿಕ್ಚರ್ನಲ್ಲಿ ಪಾರ್ಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಜಮೀನ್ ತಗೊಂಡಿದ್ದೀನಿ, ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ಹೌದು
ಬಟ್ ಅವಾಗ ಅವರು ಬಹಳ ದೊಡ್ಡದಾಗಿ ಆಲೋಚನೆಗಳಿತ್ತು, ಬರೀ ಒಂದು ಮನೆಯಲ್ಲೇ ಸೀಮಿತ ಮಾಡಿಬಿಟ್ಟಿದಾರಲ್ಲ.
ಹ್ಞೂ ಹೌದು ಸರ್, ಹೌದು.
ಹಾ ಬನ್ನಿ, ಮಾಡಿ ಮೇಲೆ ಏನಿದೆ ನೋಡೋಣ.
ಹಾಂ, ಬನ್ನಿ
ಇದು ಎರಡ್ ಸಾವಿರದ ಇಸ್ವಿನಲ್ಲ ತಗೊಂಡಿದ್ದು ಅಥವಾ ಎರಡ್ ಸಾವಿರದ ಒಂದರಲ್ಲ?
ಸರ್. ಇದು ತೊಂಬತ್ತ ನಾಲ್ಕರಾಗ ಏನೋ ಸರ್ ಆವಾಗ ತಗೊಂಡಿದ್ದು.
ಹ್ಮ್ ಆ ಅವಾಗ ತಗೊಂಡಿದ್ರು. ಅಂದ್ರೆ ನನ್ನ ಎರಡ್ ಸಾವಿರನೇ ಇಸ್ವಿ ಅಸ್ತ್ರ ಪಿಕ್ಚರ್ನಲ್ಲಿ ಅವರು ಆಕ್ಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು.
ಹಾಂ ಹೌದು ಸರ್, ಹೌದು.
ಹ್ಮ್ ಹ್ಮ್ ಹ್ಮ್
ತೊಂಬತ್ನಾಲ್ಕರಾಗ ಸರ್.
ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ತಗೊಂಡಿದ್ದ.
ಹ್ಞೂ ಹೌದು ಹೌದು.
ಓಕೆ,
ಇದು ಹಾಲು ಸರ್, ಇದು ಹಾಲು,
ಇದೊಂದು ಸಿಟ್ಔಟು ಹಾಲು. ಹ್ಮ್
ಹತ್ತು ಕಡೆಗೂ ಹಾಲು. ಇದು ಬಾಲ್ಕನಿ ಥರ ಇದೆ.
ಇಲ್ಲೊಂದು ಬಾಲ್ಕನಿ, ಇಲ್ಲಿ ಕೂತ್ಕೊಂಡ್ರೆ ಎಲ್ಲ ವಿಶಾಲವಾಗಿ ತೋಟ ಕಾಣುತ್ತೆ.
ಹೌದು ಸರ್. ಹಾಂ ಕಾಣುತ್ತೆ ಸರ್. ಹೌದೌದು.
ಇನ್ನೂ ಒಂದು ರೂಮ್ ಇದೆಯಾ ಇಲ್ಲಿ?
ಹಾಂ, ಅಲ್ಲಿ ರೂಮ್ ಇದೆ ಸರ್.
ಮೇಲ್ಗಡೆ ಇದೆಯಾ?
ಹ್ಞೂ ಇದೆ ಸರ್, ರೂಮ್ ಇದೆ, ರೂಮ್ ಎಲ್ಲ ಇದೆ.
ಓಕೆ.
ಚೆನ್ನಾಗಿದೆ ವ್ಯೂ.
ಹಾ
ಇದೆಲ್ಲ ಲಾನ್ ಸರ್, ಇದು ಇದೆಲ್ಲ ಲಾನ್ ಮಾಡಿದ್ದೀವಿ.
ಬನ್ನಿ ವೀಕ್ಷಕರೇ, ಇನ್ನೂ ಒಂದು ರೂಮ್ ಇದೆ ಅಂತ ನೋಡೋಣ ಬನ್ನಿ.
ಹಾಂ, ಹಳೆ ಕಾಲ ಸರ್ ರೇಡಿಯೋ ಅದು. ಬೇಗ ತಮಗಂತ ಇನ್ನೊಂದು ರೇಡಿಯೋ ಯಾಕೆ ಆ ರೂಮಲ್ಲಿ.
ಇಲ್ಲೊಂದು ರೂಮ್ ಇದೆ, ಬನ್ನಿ.
ಇಲ್ಲೊಂದು ಸರ್.
ಅದೇ ಟಾಪ್ ಆ್ಯಂಗಲ್ ವ್ಯೂಗೆಲ್ಲ ಚೆನ್ನಾಗಿದೆ. ಸ್ವಲ್ಪ ಸಿನಿಮಾಗೆ ಕಲರ್ಫುಲ್ ಆಗಿ ರಿಚ್ ಕಲರ್ ಹೊಡೆಸಿದ್ದಾರೆ. ಇಲ್ಲೂ ಒಂದು ಬಾಲ್ಕನಿ ಇದೆ, ಇಲ್ಲೊಂದು ಬಾಲ್ಕನಿ ಇದೆ.
ಇಲ್ಲೂ ಒಂದು ಬಾಲ್ಕನಿ ಸರ್ ಇದು. ಹೌದು ಸರ್, ಹೌದು.
ಹಾ ಹಾ ಹಾ
ಯಾವ ಕಟ್ಟಡದಿದೆ ಕೃಷ್ಣಪ್ಪ?
ಇದಾಗಲೇ ಒಂದು ಹದಿನೈದು ವರ್ಷ ಆಯ್ತು ಸರ್. ಹದಿನೈದು ವರ್ಷ ಅಂದರೆ ಅಲ್ಲಿಗೆ ನೋಡಿ, ಹ್ಞೂ ಎರಡು ಸಾವಿರದ ಒಂದು ಆರು ಏಳರಾಗೆ ಸರ್, ಆರು ಏಳರಾಗ ಕಟ್ಟಿತ್ತು.
ಅಲ್ಲಿ ಅದೊಂದು ರೂಮ.
ಹಾಂ, ಅದೊಂದು ರೂಮು ಸರ್ ತೆಗಿತೀನಿ.
ಅದು ಓಪನ್ ಆಗಿದೆಯಾ ರೂಮು?
ಹಾಂ, ಓಪನ್ ಮಾಡ್ತೀನಿ ಸರ್.
ಮೇಲ್ಗಡೆ ಏನಿದೆ? ಟೆರಾಸಾ?
ಹಾಂ, ಟೆರಸ್ ಸರ್, ಟೆರಸ್ ಕೊಟ್ಟು ಬನ್ನಿ ಬನ್ನಿ.
ಅಲ್ಲೇ ಅಲ್ಲಿ ಬೇರೆ ಇನ್ನೇನಿಲ್ಲ, ವ್ಯೂ ಅಷ್ಟೇ.
ಹ್ಞೂ, ಕಾಣುತ್ತೆ,
ತೋಟ ಫುಲ್ಲು ಸುತ್ತಲೂ ಕಾಣುತ್ತೆ. ಹ್ಮ್ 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 ನೋಡೋಣ ಮೇಲ್ಗಡೆಯಿಂದ ಬನ್ನಿ.
ಬನ್ನಿ.
ಇದು ಮುಂದಕ್ಕೆ ಕನ್ಸ್ಟ್ರಕ್ಷನ್ ಮಾಡ್ಬೇಕು ಅಂತ ಪಿಲ್ಲರ್ಸ್ ಎಲ್ಲ ರೆಡಿ ಇದೆ ಇಲ್ಲಿ.
ಹೌದು ಸರ್, ಇನ್ನು ಮುಂದೆನೂ ಮಾಡ್ತಾರೆ ಸರ್.
ಹಾ, ಇದೊಂದು ಅಂದ್ರೆ ಟೆರಾಸ್ ಮೇಲೆ ಬಂದು ಸಂಜೆ ಹೊತ್ತು ಹಾಯವಾಗಿ ಕೂತ್ಕೋಬೇಕು ಅಂದ್ರೆ ಫುಲ್ ವ್ಯೂ ಕಾಣ್ಲಿ ಅಂತ ಹೇಳಿ ಚೆನ್ನಾಗಿದೆ ಇದೆಲ್ಲ.
ಇದೆಲ್ಲ ಇದೆಲ್ಲ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತವ್ರು. ಹ್ಞೂ, ಹೌದು.
ಈಗ ಇದು ಒಂದು ರೂಮ್ ಇದೆಯಾ?
ಹಾಂ, ಇದೊಂದು ರೂಮ್ ಇದೆ ಸರ್. ಇದು ಬಾಲ್ಕನಿ.
ಹ್ಮ್ ಹ್ಮ್
ದೇವರಾಜ
ಇಲ್ಲ ಸರ್, ಬ ಏನು ಇರಲ್ಲ ಸರ್, ಬಂದು ಇರೋದು ಬರಲ್ಲ. ಯಾವಾಗೋ ಬಂದು ಅಲ್ಲೇ ಸ್ವಲ್ಪ ಹೊತ್ತು ಕುಂತಿದ್ದು ಹೋಗ್ತಾರೆ, ಬರಲ್ಲ ಸರ್ ಅವರು ಹೆಚ್ಚಿಗೆ.
ಅಂದ್ರೆ ಇದೆಲ್ಲ ಏನಂದ್ರೆ ಓನ್ಲಿ ಶೂಟಿಂಗ್ ಪರ್ಪಸ್ ಕಟ್ಟಿರ್ತಕ್ಕಂಥ ಮನೆ.
ಹೌದು ಹೌದು.
ಅವ್ರು ಬಂದು ಇಲ್ಲಿ ವಾಸ ಮಾಡಬೇಕು ಅಂತಾಗ್ಲಿ ಇನ್ನೊಂದಕ್ಕಾಗ್ಲಿ ಕಟ್ಟಿರ್ತಕ್ಕಂಥ ಮನೆಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
ಇಲ್ಲೊಂದು ಬಾಲ್ಕನಿನೂ ಇದೆ.
ಹೌದು ಸರ್. ಹಾಂ, ಇದು ಬಾಲ್ಕನಿ ಇದೆ ಸರ್.
ಹ್ಮ್ ಹ್ಮ್ ಇದೊಂದು ಬಾಲ್ಕನಿ ವ್ಯೂ.
ಹೌದು.
ಇಲ್ಲಿ ಹಿಂದ್ಗಡೆ ಒಂದಷ್ಟು ಸ್ಪೇಸ್ ಬಿಟ್ಟಿದ್ದಾರೆ, ಬನ್ನಿ.
ಹ್ಞೂ.
ಇತ್ತೀಚೆಗೆ ಯಾವುದು ಚಲನಚಿತ್ರ ಶೂಟಿಂಗ್ ಆಯ್ತು ಕೃಷ್ಣಪ್ಪನವ್ರು ಇಲ್ಲಿ?
ಇತ್ತೀಚೆಗೆ ಅದೇ ಇವ್ರದ್ದು ಒಂದಾಯ್ತು ಸರ್, ನಮ್ಮ ಹೆಸರು ಮರ್ತ್ಕೊಂಡಿದ್ದೀನಿ ಅವ್ರದ್ದು.
ಇಲ್ಲಿ ಈಗ ನಾವು ಶೂಟಿಂಗಿಗೆ ಮನೆ ಬಾಡಿಗೆಗೆ ಬೇಕು ಅಂದ್ರೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ಹಾಂ ಹ್ಞೂ.
ದೇವರಾಜ್ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾ ಅಥವಾ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾ, ಹೇಗೆ?
ಅವ್ರು ಮಾಡೋದು ಪರವಾಗಿಲ್ಲ, ನಾನು ಮಾಡಿದ್ರು ಪರವಾಗಿಲ್ಲ ಸರ್.
ಹ, ಹೌದಾ?
ಹಾಂ, ಯಾರು ಮಾಡೋದು ಪರವಾಗಿಲ್ಲ
ಡೈಲಿ ಏನ್ ಚಾರ್ಜ್ ಮಾಡ್ತೀರಾ ತಾವು?
ಸರ್. ಅದು ಬಂದರೆ ಮುನ್ನ ಮೂರು ದಿವಸ ನಾಲ್ಕು ದಿವಸ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ, ಒಂದು ಇದು ಅದು ಅಡ್ಜಸ್ಟ್ ಮಾಡಿ.
ಹ್ಮ್ ಹ್ಮ್ ಅಲ್ಲ, ಒಂದೇ ದಿವಸ ಬೇಕು ಅಂದ್ರೆ?
ಆ ಥರ ಸರ್. ಒಂದು ದಿವಸ ಇಪ್ಪತ್ತೈದು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಅಷ್ಟೇ.
ಅದಕ್ಕೆ ಪಾಪ ಅವರು ಸಿನಿಮಾದವ್ರು ಆಗಿರೋದ್ರಿಂದ ಕೋಆಪರೇಟ್ ಮಾಡ್ತಾರೆ.
ಹಾಂ ಹಾಂ ಹೌದೌದು. ಹಾಂ, ಈ ನಾವು ಹೇಳೋದು ಹೇಳ್ತೀವಿ, ಕೊಡುವಾಗ ಕಮ್ಮಿನೇ ಕೊಡ್ತೀವಿ.
ಹಾ ಹಾ ಸರಿ ಸರಿ ಸರಿ, ಬಹಳ ಸಂತೋಷ.
ಹಾಂ, ಆ ಥರ ಸರ್. ಅದೇನೆ
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಿಮ್ಮ ನೆಚ್ಚಿನ ಹಿರಿಯ ಕಲಾವಿದರು ಡೈನಾಮಿಕ್ ಸ್ಟಾರ್ ದೇವರಾಜ್ ಅವರು ಚಿತ್ರರಂಗಕ್ಕೋಸ್ಕರ, ಚಿತ್ರರಂಗದಲ್ಲಿ ಶೂಟಿಂಗಿಗೆ ಹೆಲ್ಪ್ ಆಗಲಿ ಅಂತ ಅವರು ಇದೇ ರಾಮೋಹಳ್ಳಿ ಸಮೀಪ ಮೇನ್ ರೋಡ್ನಲ್ಲೇ ಕಟ್ಟಿರತಕ್ಕಂಥ ಇದೊಂದು ದೊಡ್ಡ ಮನೆ.
ಸರ್ ಸರ್ ಭೀಮನ್ ಭೀಮನ್ ಕುಪ್ಪೆ.
ಇದು ಹಳ್ಳಿ ಹೆಸರೇನಿದು?
ಭೀಮನ ಕುಪ್ಪೆ.
ಭೀಮನ ಕುಪ್ಪೆ ಅಂತ ಹೇಳ್ಬಿಟ್ಟು ರಾಮೋಹಳ್ಳಿ ಹತ್ರ ಇರ್ತಕ್ಕಂಥ ಇದೊಂದು ಮನೆ.
ಹೌದು ಹೌದು.
ದಯವಿಟ್ಟು ಇದನ್ನು ನೋಡಿ ಎನ್ಕರೇಜ್ ಮಾಡಿ, ನಮಗೆ ಆಶೀರ್ವದಿಸಿ. Thank you.
Sir.